ನಮಗೋಸ್ಕರ ಕಾಳಿಂಗವರ್ಮ ಎಷ್ಟು ಆತುರದಿಂದ ಕಾಯ್ತಿರ್ತಾರೆ.
ಕಾಮ ವ್ಯಾಮೋಹ ನನ್ನ ಇಚ್ಛೆ.
ಇನ್ನ ಎಷ್ಟು ದೂರ ಆಗೋರ? ತುಂಬಾ ಸುಸ್ತಾಗ್ತಾ ಇದೆ. ಒಂದು ಹೆಜ್ಜೆನೂ ಮುಂದಕ್ಕಿಡಕ್ಕಾಗ್ತಾ ಇಲ್ಲ. ಮನ್ಸು ಸಾಕು ನಿಲ್ಸು ಅಂತ ಹೇಳ್ತಿದೆ. ಇನ್ ಮುಂದಕ್ಕೆ ನಡಿಯಕ್ಕಾಗಲ್ಲ ಮಂತ್ರಿವರ್ಯ.
ವಿದುಷ, ಗ್ರಹಣ ಸಂಭವಿಸುವಂತ ಸಮಯ ಹತ್ರ ಬರ್ತಿದೆ. ಗ್ರಹಣ ಮುಗಿಯೋಷ್ಟೊತ್ತಿಗೆ ಮಹಾರಾಜರನ್ನ ಭೇಟಿ ಮಾಡಬೇಕು.
ಈ ಗ್ರಹಣ ಬಿಟ್ರೆ ಇನ್ನೊಂದು ಗ್ರಹಣ ಇಲ್ವಾ?
ಇದು ಸಾಮಾನ್ಯ ಸೂರ್ಯಗ್ರಹಣ ಅಲ್ಲ, ಉದಯಿಸೋ ಅಂಗುಳಿಕ ಸೂರ್ಯಗ್ರಹಣ.
ಐದು ನೂರು ಎಂಬತ್ತೈದು ವರ್ಷಕ್ಕೊಮ್ಮೆ ನಡೆಯುವಂತ ಗ್ರಹಣವಿದು. ಹ್ಮ್ ಆಯಾಸ ಆಯಿತು ಅಂತ ನಿಂತ್ಕೊಂಡ್ರೆ ಯಾವತ್ತೂ ನಾವು ತಲುಪೋದಿಲ್ಲ.
ಹ್ಮ್
ಎಷ್ಟೊಂದು ಜೀವಗಳು ಈ ಕಾಲಗರ್ಭದಲ್ಲಿ ಪರಿಷ್ಕಾರವಿಲ್ಲದ ಪ್ರಶ್ನೆಗಳಾಗಿ ಉಳಿಯುತ್ತೆ. ಪಥವಿದೂಷಣ.
ಹ್ಮ್ ಈ ಬೆಳಕು ನನ್ನ ಸುಡ್ತಾ ಇದೆ ಅಂಗುಳಿಕ. ನೀನು ಉದಯಿಸೋ ಪ್ರತಿ ಹೊತ್ತಲ್ಲೂ ನನಗೆ ಕ್ರೂರ ಅನುಭವ ಆಗ್ತಿದೆ. ನನಗೆ ವಿಮುಕ್ತಿ ಇಲ್ವಾ?
ಹೇ ಸೂರ್ಯದೇವನೇ, ಈ ಸೂರ್ಯವಂಶದ ಸುಪುತ್ರಿಯ ಕಣ್ಣೀರು ನಿನಗೆ ಕಾಣಿಸ್ತಿಲ್ವಾ? ನೀನು ನಿನ್ನ ತಾಪವನ್ನು ಇನ್ನಷ್ಟು ಪ್ರಜ್ವಲಿಸಬೇಕು. ಶತಕೋಟಿ ಜೀವಿಗಳಿಗೆ ಬೆಳಕು ನೀಡುವ ನಿನ್ನೀ ಕಿರಣಗಳು ಅವನ ಜೀವನದಲ್ಲಿ ಕತ್ತಲು ತುಂಬಬೇಕು. ಯಾವ ಸೂರ್ಯ ಶಕ್ತಿಯನ್ನು ವಶಪಡಿಸಿಕೊಳ್ಳಲು ಹವಣಿಸುತ್ತಿದ್ದಾನೋ ಆ ಶಕ್ತಿಯೇ ಮೃತ್ಯು ಶಕ್ತಿಯಾಗಿ ಅವನನ್ನು ಕಾಡಬೇಕು.
ಅಂಗುಲಿಕಾ, ನಿನ್ನ ಶಾಪದ ಬೆಂಕಿನಲ್ಲಿ ನಾನು ಸುಡ್ತಾ ಇದ್ದೇನೆ.
ಅಂಗುಲಿಕಳ ಸೂರ್ಯಗ್ರಹಣವು ಪ್ರಾರಂಭವಾಗಿದೆ ಮಂತ್ರಿವರ್ಯ. ಇದೇ ನಿಧಿಗೃಹ. ಅಂಗುಲಿಕ ಮರಣದ ನಂತರ ದಶಮಾನಗಳಿಂದ ಕಾಳಿಂಗವರ್ಮನವರು ಇದೇ ಗುಹೆಯಲ್ಲಿದ್ದಾರೆ. ಕಾಳಿಂಗ ಮಹಾರಾಜರಿಗೆ ವಂದನೆಗಳು.
ನಿಲ್ಸಿ, ನಿಮ್ ಮರ್ಯಾದೆ ಯಾವನಿಗೆ ಬೇಕು? ಯಾವ ಮುಹೂರ್ತದಲ್ಲಿ ನಾನು ಮತ್ತೆ ರಾಜ ಆಗ್ತಿದ್ದೇನೆ ಮಂತ್ರಿವರ್ಯ? ಕೂತ್ಕೊಳ್ಳೋಕೆ ರಾಜನ ಇಲ್ದಿರೋ ಖಾಲಿ ಬಿದ್ದಿರೋ ಸಿಂಹಾಸನ ಪ್ರತಿನಿತ್ಯ ಕನಸಲ್ಲಿ ಕಾಣಿಸ್ತಿದೆ. ಈ ಭೂಮಂಡಲನೇ ತನ್ನ ಕಾಲ್ ಕೆಳಗಡೆ ಇದ್ದು ಆಳ್ವಿಕೆ ಮಾಡಿಸ್ಕೋಬೇಕಂತ ಅಸುರರ ಆರ್ಭಟವು ಕೇಳಿಸ್ತಾ ಇದ್ರೆ ಹಲವಾರು ದಶಕಗಳಿಂದ ನಿಶಾಚರನಾಗಿ ಈ ಕತ್ತಲಿನಲ್ಲಿ ಕೊಳ್ತು ಹೋಗ್ತಿದ್ದೀನಿ. ಆ ಯಾಕಿ ಮೌನ? ಏನಾದ್ರೂ ಮಾತಾಡಿ.
ನೀವು ಮಾಡಿರೋದು ಮಹಾಘೋರಪರಾಧ ಕಾಳಿಂಗ ಮಹಾರಾಜ. ಸೂರ್ಯ ಅನುಗ್ರಹವಿರುವ ಆತ್ಮಬಂಧುಗಳನ್ನ ಕೊಂದಿದ್ದೀರಾ. ಸೂರ್ಯವಂಶದ ಸುಪುತ್ರಿಕೆಯಾದ ಅಂಗುಳಿಕಳನ್ನು ವಧಿಸಿದ್ದೀರಾ. ಆದ್ರೂ ಸೃಷ್ಟಿಯ ಪ್ರತಿಯೊಂದು ಸಮಸ್ಯೆಗಳನ್ನು ಪರಿಹರಿಸುವ ಅಗೋರಿಗಳನ್ನು ನಿಮ್ಮಲ್ಲಿ ಕರೆತಂದಿದ್ದೇನೆ. ನಿಮ್ಮ ಶಾಪ ವಿಮೋಚನೆ ತಪ್ಪದೇ ಆಗುತ್ತದೆ ಎಂದು ಆಶಿಸುತ್ತೇನೆ ಮಹಾರಾಜ.
ಈ ಜನ್ಮದಲ್ಲಿ ನಿನಗೆ ಶಾಪ ವಿಮುಕ್ತಿ ಇಲ್ಲ.
ಇಲ್ವಾ? ನನಗೆ ವಿಮೋಚನೆ ಇಲ್ವಾ? ಆ
ಇದೆ, ಒಂದೇ ಒಂದು ಅವಕಾಶವಿದೆ,
ಏನದು?
ನಿನ್ನ ಮರಣ.
ಏನು ಮರಣನ? ನಾನ್ ಯಾಕೆ ಸಾಯ್ಬೇಕು ಘೋರ?
ಮಹಾರಾಜ,
ಹೌದು ಮಹಾರಾಜ, ನಿಮ್ಮ ಶಾಪ ವಿಮುಕ್ತಿ ನಿಮ್ಮ ಆತ್ಮತ್ಯಾಗದಲ್ಲೇ ಅಡಗಿರೋದು.
ಕಾಲಚಕ್ರಾಧಿಪತಿಯಾದ ಆ ಭಾಸ್ಕರನ ಅಂಶದಿಂದ ಹುಟ್ಟಿದ ಅಂಗುಳಿಕ ಅದೇ ಅಂಶದಿಂದ ಮತ್ತೆ ಪುನರ್ಜನ್ಮಿಸುತ್ತಾಳೆ.
ಉದಯಿಸುವ ಅಂಗುಲಿಕ ಸೂರ್ಯಗ್ರಹಣಕ್ಕೆ ಕೆಲವು ದಿನಗಳ ಮುಂಚೆ ಅದು ನಿನ್ನ ಸಮಾಧಿಯ ಹತ್ರ ಬರುತ್ತೆ. ಆ ಸಮಯದಲ್ಲಿ ನಿಮ್ಮ ಜೊತೆ ಅಡಗಿಸಿಟ್ಟಿರುವಂತಹ ಅಘೋರ ಶಕ್ತಿಗಳು ನಿಮ್ಮಲ್ಲಿ ಚಲನೆಯನ್ನುಂಟು ಮಾಡುತ್ತೆ.
ಕಾಲಚಕ್ರವು ಗ್ರಹಣದ ಕಡೆಗೆ ಚಲಿಸುತ್ತಿದ್ದಾಗ ಈ ಸೃಷ್ಟಿಯಲ್ಲಿರುವಂತ ಪ್ರತಿ ಅಣುವು ನಿಮಗೆ ಸಹಕರಿಸುತ್ತೆ. ಪ್ರತಿ ಅಂಶವು ನಿಮ್ಮ ಶಾಪ ವಿಮೋಚನೆಯನ್ನು ಕೋರುತ್ತದೆ. ನಿಮ್ಮ ಆತ್ಮ ವಿಜಯದತ್ತ ಪಯಣಿಸುತ್ತದೆ. ಉದಯಿಸುವ ಅಂಗುಳಿಕ ಸೂರ್ಯಗ್ರಹಣದಲ್ಲಿ ಆತ್ಮ ಬಂಧುಗಳನ್ನ ಕೊಂದಿದ್ದೀಯ. ಮತ್ತೆ ಅದೇ ಗ್ರಹಣದಲ್ಲಿ ಆ ಅಂಗುಳಿಗಳನ್ನು ಬಲಿ ಕೊಟ್ಟರೆ ಶಾಪ ವಿಮೋಚನೆಯಾಗುತ್ತದೆ. ನಿಮ್ಮನ್ನು ವಿಜಯದತ್ತ ಕರೆದುಕೊಂಡು ಹೋಗುವ ಜವಾಬ್ದಾರಿ ನಮ್ಮದು.
ರಾಜ್ಯಕ್ಕೋಸ್ಕರ ಕಾಲಕ್ಕೆ ಎದುರಾಗಿ ನಾನು ಹೋರಾಡಿದ್ದೀನಿ. ಅದೇ ಕಾಲಕ್ಕೆ ಇನ್ನೆಷ್ಟು ಬಾರಿ ಆದರೂ ಎದುರಿಸಿ ಹೋರಾಡ್ತೀನಿ. ಅಂಗುಲಿಕ ಪುನರ್ಜನ್ಮಕ್ಕೋಸ್ಕರ ನನ್ನ ಆತ್ಮವು ಪ್ರೇತಾತ್ಮವಾಗಿ ಎಷ್ಟು ಯುಗಗಳಾದರೂ ಕಾದಿರತ್ತೆ. ಹಾ.
ಇದೆಲ್ಲ ನೋಡ್ತಿದ್ರೆ ಎಲ್ಲ ಕನ್ಸಿನ ಥರ ಇದೆ ಅಲ್ವಾ ಬಾಲು? ನಾವು ಪ್ರೀತಿಸಿದ್ದು, ಮದುವೆ ಆಗಿದ್ದು, ಲಂಡನ್ನಿಗೆ ಹೋಗಿ ಆರು ವರ್ಷ ಆದ ನಂತರ ಮಗು ಜೊತೆ ವಾಪಸ್ ಬರ್ತಿರೋದು ಎಷ್ಟು ಚೆನ್ನಾಗಿದೆ ಅಲ್ವಾ?
ಕನ್ಸನ್ನ ಎಲ್ಲರೂ ಕಾಣ್ತಾರೆ ಪ್ರವಳಿಕಾ, ಆದರೆ ಅದನ್ನು ನಿಜ ಮಾಡ್ಕೊಂಡು ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ.
ಹೌದು, ನಮ್ಮ ಡ್ರೀಮ್ ಪ್ಯಾಲೇಸ್ ನಮ್ ಸ್ವಂತ ಆಗ್ತಾ ಇರೋದು. ಅಲ್ಲಿಗೆ ಹೋಗ್ತಾ ಇದ್ರೆ ತುಂಬಾ ಎಕ್ಸೈಟಿಂಗ್ ಆಗಿದೆ ಬಾಲು.
ಪರಿಮಳ, ಇದು ಅದೇ ಪರಿಮಳ.
ನಿಮ್ಗಿನ್ನೂ ಏನೇನು ಕನ್ಸಿದೆ ಅಪ್ಪ?
ಇನ್ನೂ ಎಷ್ಟೊಂದು ಕನಸಿದೆ ಕಣೋ.
ಆಕ್ಚುಲಿ ಕನ್ಸುಗಳು ಯಾಕಿರ್ಬೇಕಮ್ಮ?
ಡ್ರೀಮ್ಸ್ ಇದ್ರೇನೆ ಲೈಫ್ ಥ್ರಿಲ್ಲಿಂಗ್ ಆಗಿರುತ್ತೆ. Balu, any problem?
<laughs> Nothing to worry, it's a small problem.
Okay.
Hey, palace ಬಂದ್ಬಿಡ್ತು. <laughs> ಹೇ <laughs> ಹೇ, ಎಷ್ಟು ದೊಡ್ಡ ಪ್ಯಾಲೇಸು.
ಅಲ್ಲೇ ನಿಂತ್ಕೊಂಡ್ರೆ ನಿನಗೆ ಕೋಟೆ ವೈಭವ ಏನು ಕಾಣಿಸುತ್ತೆ. ಬಾ, ನನ್ನ ಹತ್ರ ಬಾ, ನನ್ನ ನೋಡಕ್ಕೆ ಬಾ, ಬಾ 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 ಬಾ. ಬಾ ಬಾ.